ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕರ್ಕಾಟಕ ರಾಶಿಯವರೇ, ನಿಮ್ಮ ಜೀವನದ ಮುಂದಿನ 4 ದಿನಗಳು ನವೆಂಬರ್ 26, 27, 28, 29 ಇವು ಸಾಮಾನ್ಯ ದಿನಗಳಲ್ಲ. ಈ 4 ದಿನಗಳು ನಿಮ್ಮ ಜೀವನದ ದಾರಿಯನ್ನು ಬದಲಾಯಿಸಲು ಬರ್ತಿವೆ. ಈ ದಿನಗಳಲ್ಲಿ ನಿಮ್ಮ ನಿಜ ಜೀವನದಲ್ಲಿ ನಿಮ್ಮ ನಿಜವಾದ ಶತ್ರು ಯಾರು ಎನ್ನುವುದಕ್ಕೆ ಸ್ಪಷ್ಟ ಉತ್ತರ ಸಿಗುತ್ತೆ. ಅದೇ ಸಮಯದಲ್ಲಿ ಇಬ್ಬರು ಹೆಣ್ಮಕ್ಕಳು ಹಾಗೂ ಒಬ್ಬ ಮನುಷ್ಯ ಗಂಡ್ಮಗ ನಿಮ್ಮ ಜೀವನದಲ್ಲಿ ದಾರಿಯನ್ನು ಕಡ್ಡಾಯವಾಗಿ ದಾಟುತ್ತಾರೆ. ಅವರು ಪ್ರವಾಸಿಗರಾಗಿ ಬರುವವರು ಅಲ್ಲ, ನಿಮ್ಮ ಜೀವನದಲ್ಲಿ ಪಾತ್ರ ವಹಿಸಲು ಬರ್ತಾ ಇರ್ತಾರೆ. ಕರ್ಕಾಟಕ ರಾಶಿ ರಾಶಿಚಕ್ರದ 4ನೇ ರಾಶಿ. ಪುನರ್ವಸು 4ನೇ ಪಾದ, ಪುಷ್ಯ ನಕ್ಷತ್ರದ 4 ಪಾದಗಳು, ಆಶ್ಲೇಷೆಯ 4 ಪಾದ ಇದರಿಂದ ಕೂಡಿದ ರಾಶಿ. ಈ ರಾಶಿಯವರು ಗೌಪ್ಯ ಸ್ವಭಾವ, ಮೃದು ಮನಸ್ಸು, ಒಬ್ಬರನ್ನ ನಂಬಿದರೆ ಸಂಪೂರ್ಣ ನಂಬಿಕೆ. ಆದರೆ ತಮ್ಮ ವಿಷಯವನ್ನು ಇತರರ ವಿಷಯವನ್ನು ಸೀಕ್ರೆಟ್ ಆಗಿ ಇಡುವುದು ಇವರ ವೈಶಿಷ್ಟ್ಯ. ಆದರೆ ಇದರ ಪರಿಣಾಮವಾಗಿ ಏನಾಗುತ್ತೆ ಗೊತ್ತಾ? ಕುತಂತ್ರಿಗಳು ಇವರನ್ನ ದುರುಪಯೋಗ ಮಾಡ್ಕೊಂಡ್ಬಿಡ್ತಾರೆ. ತಮ್ಮನ್ನು ಪ್ರೀತಿಸುವವರನ್ನು ಇವರು ಪರೀಕ್ಷೆ ಮಾಡ್ತಾರೆ. ಆದರೆ ತಮ್ಮನ್ನು ಹಿಂಬದಿಯಿಂದ ಕಚ್ಚುತ್ತಾ ಇರುವವರನ್ನ ಗುರುತಿಸಲು ಕೆಲವೊಮ್ಮೆ ಇವರು ವಿಫಲವಾಗಿಬಿಡ್ತಾರೆ. ಕಳೆದ ಕೆಲವು ತಿಂಗಳಲ್ಲಿ ನಿಮಗೆ ನಗುತ್ತಾ ಮಾತನಾಡ್ತಾ ಇದ್ದ ಒಬ್ಬ ವ್ಯಕ್ತಿ ನಿಮ್ಮ ಹಿಂದಿನಿಂದ ನಿಮ್ಮ ವಿಷಯದಲ್ಲಿ ತಪ್ಪು ಸುದ್ದಿಗಳನ್ನ ಹರಡಿಸ್ತಾ ಇದ್ದಾನೆ. ಆ ವ್ಯಕ್ತಿಯು ಫ್ರೆಂಡ್ ಆಗಿರಬಹುದು, ಮನೆಯವರಾಗಿರಬಹುದು, ಕೆಲಸದ ಜಾಗದಲ್ಲಿರಬಹುದು. ಅವರಿಂದ ನಿಮಗೆ ಆಗಿರುವ ಹಾನಿ ನಿಧಾನವಾಗಿ ನಿಮ್ಮ ಜೀವನದಲ್ಲಿ ಪರಿಣಾಮವನ್ನ ತೋರಿಸ್ತಾ ಇದೆ. ಆದರೂ ನೀವು ಅವರನ್ನ ಶತ್ರು ಅಂತ ಇನ್ನೂ ಕೂಡ ಗುರುತಿಸಿಲ್ಲ. ಆದರೆ ಈ 4 ದಿನಗಳು ಆ ಶತ್ರುವನ್ನ ನಿಮ್ಮ ಮುಂದೆ ತಂದು ನಿಲ್ಲಿಸ್ತಾ ಇವೆ. ಯಾವ ರೀತಿ ಗೊತ್ತಾ ನಿಮಗೆ? ಒಂದು ದೊಡ್ಡ ಘಟನೆ ಮೂಲಕ, ಬೇರೆಯವರು ಹೇಳುವ ಸಂಭಾಷಣೆಯ ಮೂಲಕ, ಅವನೇ ನಿಮ್ಮ ಮುಂದೆ ಬಂದು ಕ್ಷಮೆ ಕೇಳುವ ಮೂಲಕ ಆ ವ್ಯಕ್ತಿ ಶತ್ರುವಾಗಿ ನಿಮ್ಮ ಮುಂದೆ ಬಂದು ನಿಂತ್ಕೊಳ್ತಾನೆ. ಅವನೇ ತಪ್ಪಾಗಿ ನಿಮ್ಮ ಬಗ್ಗೆ ಹೇಳಿದ್ದನ್ನ, ನಕಲಿ ಕತೆ ಕಟ್ಟಿದ್ದನ್ನ, ನಿಮ್ಮ ಗೌರವಕ್ಕೆ ಧಕ್ಕೆಯುಂಟು ಮಾಡುವಂತೆ ವರ್ತಿಸಿದ್ದನ್ನ ನೀವು ನೇರವಾಗಿ ಕೇಳ್ತೀರಾ. ಅವನ ಮುಖದ ಮೇಲೆ ಅವಮಾನ ಬಿದ್ದು ಆತ ನಿಮ್ಮ ಮುಂದೆ ತಲೆ ತಗ್ಗಿಸಿ ನಾನು ತಪ್ಪು ಮಾಡಿದೆ ಅಂತ ತಪ್ಪನ್ನ ಒಪ್ಪಿಕೊಳ್ತಾನೆ. ಆ ಕ್ಷಣದಲ್ಲಿ ನಿಮ್ಮ ಹೃದಯದಲ್ಲಿ 2 ಭಾವಗಳು ಬರುತ್ತೆ. ಒಂದನೇದಾಗಿ ಒಂದು ನೋವು, ನಾನು ನಂಬಿದವನೇ ಇದನ್ನೆಲ್ಲ ಮಾಡಿಬಿಟ್ಟಲ್ಲ ಅಂತ. ಇನ್ನು ಎರಡನೇದಾಗಿ ಒಂದು ಶಾಂತಿ, ಒಟ್ಟು ಸತ್ಯ ಅಂತೂ ಗೊತ್ತಾಯ್ತು ಅಲ್ಲ ಅಂತ ಒಂದು ನೆಮ್ಮದಿ. ಈ 4 ದಿನಗಳು ನಿಮ್ಮ ಮಾನಸಿಕ ಜಗತ್ತನ್ನ ಸಂಪೂರ್ಣವಾಗಿ ಶುದ್ಧಗೊಳಿಸುತ್ತೆ. ಯಾರು ನಿಜವಾಗಿಯೂ ನಿಮ್ಮವರೋ ಯಾರು 100 ಮೈಲಿ ದೂರ ಉಳಿಸಿಕೊಂಡು ನಿಮ್ಮನ್ನ ಬಳಸಿಕೊಳ್ಳುವರೋ ಎಲ್ಲವನ್ನ ತಿಳಿದುಕೊಳ್ತೀರಾ. ಇದಕ್ಕೆ ಜೊತೆಗೆ ಅತ್ಯಂತ ಮುಖ್ಯವಾಗಿ ಇಬ್ಬರು ಹೆಣ್ಮಕ್ಳು ಮತ್ತು ಒಬ್ಬ ಗಂಡಸು ನಿಮ್ಮ ಜೀವನದ ಮಾರ್ಗವನ್ನ ದಾಟಿ ಹೋಗ್ತಾರೆ. ಅವರು ಯಾರು? ಅವಳು ನಿಮ್ಮ ಕೆಲಸಕ್ಕೆ ಜೋಡಿಸಲ್ಪಡುವ ಹೊಸ ಪರಿಚಯ. ಇನ್ನೊಬ್ಳು ನಿಮ್ಮ ಮನೆಯ ಅಥವಾ ಕುಟುಂಬದ ಮೂಲಕ ನಿಮ್ಮತ್ತ ಬರುವ ಒಂದು ಪರಿಚಯ. ಇನ್ನು ಈ ಗಂಡು ಮಗ ಇದಾನಲ್ಲ, ಅವನು ಆನ್ಲೈನಲ್ಲಿ ಅಥವಾ ಫ್ರೆಂಡ್ಸ್ ಮೂಲಕ ನಿಮ್ಮನ್ನ ಸಂಪರ್ಕಿಸುವ ವ್ಯಕ್ತಿಯಾಗಿರಬಹುದು. ಇವರು ಮೂರು ಜನ ಒಟ್ಟಿಗೆ ಬರೋದಿಲ್ಲ, ಒಬ್ಬೊಬ್ಬರು ಬೇರೆ ಬೇರೆ ಜಾಗದಿಂದ ಬೇರೆ ಬೇರೆ ಕಾಲದಲ್ಲಿ ನಿಮ್ಮ ಜೀವನಕ್ಕೆ ಕಾಲಿಡ್ತಾರೆ. ಆದರೆ ಇವರಲ್ಲಿ ಸಾಮ್ಯ ಸೇಮ್ ಏನು ಗೊತ್ತಾ? ಇವರು ನಿಮ್ಮ ಜೀವನಕ್ಕೆ ಮಲ್ಟಿ ಪಾಸಿಟಿವ್ ಬದಲಾವಣೆ ತರೋರು, ನಿಮಗೆ ಕೆಲಸ ಅಥವಾ ವ್ಯಾಪಾರದಲ್ಲಿ ಸಲಹೆ ನೀಡುವವರು, ನಿಮ್ಮ ದಿಕ್ಕನ್ನ ಸರಿಯಾಗಿ ತೋರಿಸುವವರು, ಒಂದು ತಪ್ಪಾದ ನಿರ್ಧಾರವನ್ನ ತಡೆಯುವವರು, ನಿಮ್ಮ ಜೀವನಕ್ಕೆ ಹೊಸ ಅವಕಾಶ ತರುವವರು ಆಗಿರ್ತಾರೆ. ಕರ್ಕಾಟಕ ರಾಶಿಯವರು ಜನರಲ್ಲಿ ಇತರರನ್ನು ಬೇಗ ನಂಬ್ತಾರೆ, ತಮ್ಮ ನೋವನ್ನು ಒಳಗೆ ಇಟ್ಕೊಂಡ್ಬಿಡ್ತಾರೆ, ಇತರರ ತಪ್ಪನ್ನಾದರೂ ಕ್ಷಮಿಸಿಬಿಡ್ತಾರೆ. ಒಮ್ಮೆ ಒಬ್ಬರನ್ನು ಸ್ನೇಹಿತರಾಗಿ ಮಾಡಿದ್ರೆ ಇವರು ಬಿಡೋದೇ ಇಲ್ಲ. ಆದರೆ ಈ ಗುಣವೇ ಕೆಲವೊಮ್ಮೆ ಇವರಿಗೆ ನಷ್ಟವನ್ನ ತಂದುಕೊಡುತ್ತೆ. ಈ 4 ದಿನಗಳಲ್ಲಿ ನೀವು ಮಾಡುವ ತಪ್ಪೇ ತಪ್ಪಾದ ವ್ಯಕ್ತಿಯನ್ನ ಮತ್ತೊಮ್ಮೆ ಮತ್ತೊಮ್ಮೆ ನೀವು ನಂಬುವುದು, ಅದನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಇದ್ರ ಜೊತೆಗೆ ನಿಮ್ಮ ಮನೆಯಲ್ಲಿ ಹಣಕ್ಕೆ ಸಂಬಂಧಿಸಿದ ಒಂದು ಮಹತ್ವದ ಬದಲಾವಣೆ ಕೂಡ ನಡೆಯುತ್ತೆ. ಭೂಮಿ, ವಾಹನ, ಮನೆ ಬಾಡಿಗೆ, ರಿಯಲ್ ಎಸ್ಟೇಟ್ ಇವುಗಳಲ್ಲಿ ಉತ್ತಮ ಬೆಳವಣಿಗೆಗಳ ಅನ್ನೋದು ಜೋರಾಗಿ ನಡೆಯುತ್ತೆ. ದೈವಿಕ ಸಲಹೆ ಏನ್ ಮಾಡ್ಬೋದು ಇದಕ್ಕೆಲ್ಲ? ಹನುಮಾನ್ ಚಾಲೀಸ, ಶ್ರೀ ಗಣೇಶ ಸ್ತೋತ್ರ ಇವುಗಳನ್ನ ಜಪಿಸೋದು ನಿಮ್ಮ ಮನಸ್ಸಿನ ಗೊಂದಲವನ್ನ ನಿವಾರಿಸುತ್ತೆ. ಕೆಟ್ಟ ದೃಷ್ಟಿ, ನಕಾರಾತ್ಮಕ ಶಕ್ತಿ, ಶತ್ರುಗಳ ಕುತಂತ್ರ ಇವು ದುರ್ಬಲಗೊಳಿಸುತ್ತೆ. ಮಾರ್ಗ ಮಧ್ಯದಲ್ಲಿ ದೊರೆಯುವ ಒಬ್ಬ ದೊಡ್ಡ ಗುರುತು, ನಿಮ್ಮನ್ನ ಹಿಂದಿನಿಂದ ಕೀಳುವ ಒಬ್ಬ ವ್ಯಕ್ತಿಯನ್ನ ನೇರವಾಗಿ ನೋಡಿ ಇವನೇ ನನ್ನ ಶತ್ರು ಎಂದು ತಿಳಿದುಕೊಳ್ಳುವ ದಿನ ಈ 4 ದಿನಗಳಲ್ಲಿ ಖಚಿತವಾಗುತ್ತೆ. ಇದೇ ಸಮಯದಲ್ಲಿ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡು ಮನುಷ್ಯ, ಒಬ್ಬ ಬಾಯ್ ನಿಮ್ಮ ಜೀವನದ ಪುಟವನ್ನ ಹೊಸದಾಗಿ ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇವರು ಬರ್ತಾರೆ ನಿಮ್ಮ ಜೀವನಕ್ಕೆ. ಈ 4 ದಿನಗಳು ಕರ್ಕಾಟಕ ರಾಶಿಯವರಿಗೆ ಒಂದು ಸತ್ಯ ಬದಲಾವಣೆ, ಹೊಸ ಅವಕಾಶ, ಹೊಸ ಪರಿಚಯ, ದೈವಿಕ ರಕ್ಷಣೆಯ ದಿನಗಳು ಆಗಿರುತ್ತೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ಈ ರಾಶಿಯ ಎಲ್ಲರಿಗೂ ಕೂಡ ವಿಡಿಯೋ ರೀಚ್ ಆಗುತ್ತೆ, ಅವರು ಕೂಡ ಹುಷಾರಾಗಿರ್ತಾರೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.